Hi, hello, welcome back my channel. ಹೇಗಿದ್ದಾರೆ ಗೆಳೆಯರೇ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂತೀನಿ. ಈಗ ರಾಜಾಜಿನಗರಲ್ಲಿರುವ ಇಸ್ಕಾನ್ ಟೆಂಪಲ್ಗೆ ಬಂದಿನಿ. ಬನ್ನಿ, ಇಸ್ಕಾನ್ ಟೆಂಪಲ್ನ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಸುಮಾರು 1976ರಲ್ಲಿ ದೇವಸ್ಥಾನವು ಪ್ರಪಂಚದಲ್ಲಿ ಅತಿ ದೊಡ್ಡ ಹಾಗೂ ಹೆಸರುವಾಸಿಯಾದ ದೇವಸ್ಥಾನ. ಇಸ್ಕಾನ್ ಸಂಸ್ಥಾಪಕರಾದಂಥ ಆಚಾರ್ಯ ಶ್ರೀ ಎ.ಸಿ. ಭಕ್ತಿವೇದಾಂತ ಸ್ವಾಮೀಜಿಗಳ ಇಚ್ಛೆಯ ಮೇರೆಗೆ ಮಾಜಿ ರಾಷ್ಟ್ರಪತಿಗಳಾದಂಥ ಶಂಕರ್ ದಯಾಳ್ ಶರ್ಮಾ ಅವರಿಂದ ಲೋಕಾರ್ಪಣೆ ಮಾಡಲಾಗಿತ್ತು. ಆಧ್ಯಾತ್ಮಿಕವಾಗಿ, ವೈದ್ಯಕೀಯವಾಗಿ ಹಾಗೂ ಸಾಂಸ್ಕೃತಿಕ ಜ್ಞಾನಕ್ಕಾಗಿ ಈ ದೇವಾಲಯವನ್ನು ಸ್ಥಾಪಿಸಲಾಗಿತ್ತು. ದೇವಸ್ಥಾನದ ವೈಶಿಷ್ಟ್ಯತೆ: ಈ ದೇವಾಲಯವು 17 ಮೀಟರ್ ಎತ್ತರದ ಚಿನ್ನದ ಲೇಪಿತ ಧ್ವಜಸ್ತಂಭವನ್ನು ಮತ್ತು 8 ಮೀಟರ್ ಚಿನ್ನದ ಲೇಪಿತ ಕಳಸವನ್ನು, ಶಿಖರವನ್ನು ಹೊಂದಿದೆ. ದರ್ಶನ ಸಮಯದಲ್ಲಿ ಬರುವ ಭಕ್ತಾದಿಗಳಿಗೆ ಉಚಿತವಾಗಿ ಪ್ರಸಾದವನ್ನು ನೀಡಲಾಗುತ್ತದೆ. Iskcon Temple ಒಳಗಡೆ ಸುಮಾರು ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಅದು ಯಾವ್ಯಾವ ದೇವಸ್ಥಾನಗಳಂದರೆ, ಮುಖ್ಯವಾಗಿ ರಾಧಾಕೃಷ್ಣ, ಆಮೇಲೆ ಕೃಷ್ಣ ಬಲರಾಮ, ಚೈತನ್ಯ ಮಹಾಪ್ರಭು ಮತ್ತು ನಿತ್ಯಾನಂದ, ಶ್ರೀನಿವಾಸ ಗೋವಿಂದ ವೆಂಕಟೇಶ್ವರ, ಪ್ರಹ್ಲಾದ ನರಸಿಂಹ, ಶ್ರೀಲಾ ಪ್ರಭುಪಾದ. ಇಸ್ಕಾನ್ ಸಂಸ್ಥೆಯು ಕೆಲವೊಂದು ಸಾಮಾಜಿಕ ಸೇವೆ ಮಾಡ್ತಿದೆ ಫ್ರೆಂಡ್ಸ್. ಕರ್ನಾಟಕ ಸರ್ಕಾರದ ಮಧ್ಯಾಹ್ನದ ಬಿಸಿ ಊಟದ ಯೋಜನೆಯಲ್ಲಿ ಅಕ್ಷಯ ಪಾತ್ರೆ ಸಂಸ್ಥೆಯ ಇಸ್ಕಾನ್ ಅವರು ಕೊಡುಗೆಯಾಗಿ ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಈ ಸಂಸ್ಥೆಯು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜೊತೆ ಒಗ್ಗೂಡಿ ಕೆಲಸವನ್ನು ನಿರ್ವಹಿಸುತ್ತದೆ. 2002ರಿಂದ ಮಕ್ಕಳ ಮಧ್ಯಾಹ್ನದ ಊಟವನ್ನು ಶುಚಿ ಮತ್ತು ರುಚಿಯನ್ನು ಕಾಯ್ದಿರಿಸಿಕೊಳ್ಳುವುದರಲ್ಲಿ ಸಹಕಾರಗೊಂಡಿದೆ. 19 ಪ್ರದೇಶಗಳಲ್ಲಿ ಹಾಗೂ 9 ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸುಮಾರು 9,000 ಸರ್ಕಾರಿ ಶಾಲೆಗಳನ್ನು ತಲುಪಿ 1.3 ಶತಕೋಟಿ ಮಕ್ಕಳ ಆಹಾರಕ್ಕೆ ಆಧಾರವಾಗಿದೆ. ಈ ಯೋಜನೆಗಾಗಿ ಅಂದಿನ USA ದೇಶದ ಅಧ್ಯಕ್ಷರಾದಂಥ ಬರಾಕ್ ಒಬಾಮರಿಂದ ಪ್ರಶಂಸೆ ಮತ್ತು ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ನೋಡಿ ಫ್ರೆಂಡ್ಸ್, ಇದೇ ಮುಖ್ಯವಾದಂಥ ದೇವಸ್ಥಾನ ರಾಧಾಕೃಷ್ಣ ದೇವಸ್ಥಾನ. ರಾಧಾಕೃಷ್ಣ ಮೂರ್ತಿಯು ಇಲ್ಲೇ ಇರುವುದು, ದೇವರ ವಿಗ್ರಹಗಳು ಇಲ್ಲೇ ಇರೋದು. ಅದರಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ ಚಿನ್ನದ ಲೇಪಿತವಾದಂಥ ಒಂದು ವಿಗ್ರಹಗಳು ಇಲ್ಲಿ ಕಾಣಬಹುದು. ಸುತ್ತ ಭಕ್ತರು ಇಲ್ಲೇ ಕೂತು ಭಜನೆ ಮತ್ತು ಹರಿರಾಮವನ್ನು ಹೇಳ್ತಾ, ಹರೇ ಕೃಷ್ಣ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್ ಅಂತ ಹೇಳ್ತಾ ಇಲ್ಲೇ ದೇವರ ನಾಮವನ್ನು ಜಪಿಸುತ್ತಾ, ಹಾಗೆ ಮುಂದೆ ಬಂದರೆ ನಿಮಗೆ ದೇವರ ದರ್ಶನ ಕೂಡ ಪಡೆದುಕೊಂಡು ಮುಂದೆ ಬಂದರೆ ಸಣ್ಣ ಪುಟ್ಟ ಶಾಪ್ಗಳು ಸಿಗ್ತವೆ ನಿಮಗೆ. ಅದು ಯಾವ ಶಾಪ್ಗಳಂದರೆ ಸ್ವೀಟ್ ಅಂಗಡಿ ಆಗಲಿ, ಬ್ಯಾಗು ಹಾಗೂ ದೇವಸ್ಥಾನದ ಸಣ್ಣ ಪುಟ್ಟ ವಿಗ್ರಹಗಳು ಹಾಗೂ ನೀವು ಫೋಟೋಗಳು ತೆಗೆದುಕೊಳ್ಳಬಹುದು, ಫೋಟೋ ಶಾಪಿಂಗ್ ಅಂಗಡಿಗಳು, ಹೀಗೆ ನಿಮಗೆ ಸಣ್ಣ ಪುಟ್ಟ ಅಂಗಡಿಗಳು ಸಿಗ್ತಾವೆ. ಅಲ್ಲಿ ದೇವಸ್ಥಾನ ಒಳಗಡೆ ಸಿಗ್ತಾವೆ. ದೇವಸ್ಥಾನ ದರ್ಶನ ಮಾಡ್ಕೊಂಡು ಮುಂದೆ ಬಂದರೆ ಇವೆಲ್ಲ ನೀವು ಕಾಣಬಹುದು. ಹಾಗೆ ಫ್ರೆಂಡ್ಸ್, ಇಲ್ಲೊಂದು ಗೊಂಬೆ ರೂಪದಲ್ಲಿ ಕೆಲವೊಂದು ಮನುಷ್ಯನ ಬಗ್ಗೆ ಹೇಳಿದ್ದಾರೆ ನೋಡಿ. ಫಸ್ಟು ಹುಟ್ಟು, ಆಮೇಲೆ ಬಾಲ್ಯ, ಆಮೇಲೆ ಯೌವನ, ಆಮೇಲೆ ಮುಪ್ಪಾವಸ್ಥೆ, ಆಮೇಲೆ ಹೀಗೆ ಅಸ್ಥಿ ಪಂಜರವಾಗಿ ಮನುಷ್ಯ ಸಾವು ನೀಡ್ತಾನೆ ಅನ್ನೋದು ಒಂದು ಮನುಷ್ಯನ ಬಗ್ಗೆ ಇದೆ. ಹೇಗೆ ಹೇಳಿದ್ದಾರೆ ನೋಡಿ. ಮುಪ್ಪಾವಸ್ಥೆ ಈ ಥರ ನೋಡಿ, ಈ ಥರ ಮನುಷ್ಯ ಕೆಳಗಡೆ ಬಿದ್ದು ಒದ್ದಾಡ್ತಾನೆ ಅನ್ನೋದು ತೋರಿಸಿದ್ದಾರೆ. ಪ್ರತಿಯೊಂದು ತೋರಿಸಿದ್ದಾರೆ, ನಮ್ಮ ಮನುಷ್ಯ ಹೇಗೆ ಹುಟ್ಟಿ ಹೇಗೆ ಸಾಯ್ತಾನೆ ಅನ್ನೋದು. ಹಾಗೆ ಮುಂದೆ ಬಂದರೆ ನೋಡಿ, ಸಣ್ಣ ಪುಟ್ಟ ವಿಗ್ರಹಗಳನ್ನು ಮಾರ್ತಾ ಇರ್ತಾರೆ. ಇವೆಲ್ಲ ಕಾಪರಲ್ಲಿ ಮಾಡಿರ್ತಕ್ಕಂಥ ವಿಗ್ರಹಗಳು ಸೇಲ್ ಮಾಡ್ತಿರ್ತಾರೆ. ಹಾಗೂ ನೀವು ಫೋಟೋಗಳ ಸದ್ಯಕ್ಕೆ ಸೇಲ್ ಮಾಡ್ತಿರ್ತಾರೆ. ಸಣ್ಣ ಪುಟ್ಟ ವಿಗ್ರಹಗಳು, ಆಮೇಲೆ ಕೃಷ್ಣನ ವಿಗ್ರಹಗಳು ನೋಡಬೇಕು. ಇವೆಲ್ಲ ಕೃಷ್ಣನ ವಿಗ್ರಹಗಳು. ಸಣ್ಣ ಪುಟ್ಟ ಬಾಲ್ಯದಲ್ಲಿ ಹೇಗೆ ಇದ್ದ ಕೃಷ್ಣ, ದೊಡ್ಡವನಾದರೆ ಹೇಗೆ ಇದ್ದ ಕೃಷ್ಣ ಅನ್ನೋದಕ್ಕೆ ಈ ವಿಗ್ರಹಗಳು ಸೇಲ್ ಮಾಡ್ತಿರ್ತಾರೆ. ಇದೆಲ್ಲ ನೋಡಿ, ಬಟ್ಟೆ ಶಾಪ್ಗಳಿದೆ. ಇದೆಲ್ಲ ಬಟ್ಟೆ ಶಾಪ್ಗಳು, ಶೀಟ್ಗಳು, ಆಮೇಲೆ ಹೋಟೆಲ್ಗಳು ಇದೆ ಒಳಗಡೆ, ಸಣ್ಣ ಸಣ್ಣ ಹೋಟೆಲ್ಗಳಿದೆ. ಅಲ್ಲಿ ಕೂಡ ನೀವು ಹಾಗೆ ಮುಂದೆ ಬಂದರೆ ನೋಡಿ, ಇದೆಲ್ಲ ಶಾಪ್ಗಳು. ಇಲ್ಲೆಲ್ಲ ನೋಡಿ, ಎಲ್ಲ ಶಾಪ್ಗಳು. ಇಲ್ಲಿ ಬರೀ ಕೃಷ್ಣನ ಬಗ್ಗೆ ಮಾತ್ರ ಶಾಪ್ಗಳು ಇರೋದು, ಕೃಷ್ಣನ ಶಾಪ್ಗಳು.
ಹಾಗೆ ಮುಂದೆ ಬಂದರೆ ಒಂದು ದೊಡ್ಡದಾದ ಕೊಳ ಸಿಗುತ್ತೆ ನಿಮಗೆ. ಇದು ದೇವಸ್ಥಾನ ಆಚೆ ಇರೋದು ಕೊಳ ನೋಡಿ, ಕಲ್ಯಾಣಿ ಅಂತಾರೆ, ಈ ಕೊಳನು ಅಂತಾರೆ, ಕಲ್ಯಾಣಿ ಅಂತಾರೆ ಮೋಸ್ಟ್ಲಿ ಕಲ್ಯಾಣಿನೇ ಇದು. ದೇವಸ್ಥಾನ ಅಪೋಸಿಟಲ್ಲಿದೆ ಇದು ಕಲ್ಯಾಣಿ, ಚೆನ್ನಾಗಿದೆ. ಹಾಗೆ ನೀರು ಹರಿ ಹೋಗಿ ಥರ ಮಾಡಿದ್ದಾರೆ, ಒಂಥರ ನೀರು ಜುಮ್ಮನೆ. ರಾತ್ರಿ ಹೊತ್ತು ತುಂಬ ಅದ್ಭುತವಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು ದೇವಸ್ಥಾನ ನೋಡಲಿಕ್ಕೆ ತುಂಬ ಸುಂದರವಾಗಿ. ಇದೆಲ್ಲ ಲೈಟ್ ಹಾಕಿರ್ತಾರಲ್ಲ. ಓಕೆ, thank you friends, ಧನ್ಯವಾದಗಳು.